Sir Magadi gowdru nati style Ba guru uta madu Magadi gowdru nati style sir.
ಬುದ್ಧಿ ಇಲ್ಲ.
ಇಲ್ಲ ಮಟನ್ ಹಾಕ್ತಾ
ಹಾಂ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಅಣ್ಣ ನಿಮಗೆ ಮುದ್ದೆಗೆ ಇಲ್ಲ ಅಣ್ಣ, ಚಿಕನ್ ಹಾಕಮ್ಮ ಇಲ್ಲಿ.
ಯಾರಿಗೆ ಮಟನ್? ಹಾಕು ಹಾಕ್ತೀನಿ.
ಅಣ್ಣ ನಿಮ್ಗೆ ಏನ್ ಹಾಕ್ಬೇಕು? ಓ ನೀನು ಬಾರ ಕಡೆ ಏನ್ ಹಾಕ್ಬೇಕು?
ಬಿದ್ದೋದ್ರೆ ಹಾಕಿದ್ರೆ ಹಾಕ್ತೀನಿ. ಲೈಟ್ ಹಾಕಿ ಕಿತ್ತಾರೆ, ತಿನ್ನಲ್ಲ.
ಮಟನ್ ಹಾಕಿ.
ಹಾಂ, ಕೊಡ್ತೀನಿ.
ಮೊಟ್ಟೆ ಬತ್ತಲ್ಲ ಕಣಣ್ಣ.
ಆಹಾ, ಅದು ಯಾಕೆ ಈ ಸಲ ಮೊಟ್ಟೆ ಹತ್ತು ಟ್ರೈ ತಂದ್ವಿ, ಲಾಸ್ ಆಯ್ತಣ್ಣ, ಚೆನ್ನಾಗಿಲ್ಲ, ಬಿಡ್ತಾ ಇಲ್ಲ ಸಿಪ್ಪೆ ಚೆನ್ನಾಗಿ.
ಯಾರು
ಕೇಳಿಲ್ವಾ?
ಬಸ್ ನಿಮ್ಗೆ ಏನ್ ಬೇಕು?
ಜನ ನೋಡಿ ಕುತ್ಕೊಂಬಿಟ್ಟವ್ರೆ.
ಅಣ್ಣ ಮುದ್ದೆ ಕೊಡೋಣ, ಮುದ್ದೆ ಒಂದು ಬೋಟಿ, ಹಾಫ್ ಬೋಟಿ.
ಏನ್ ಬೇಕು ನಿಂಗೆ?
ಈ ಕಡೆ ಈ ಕಡೆ ಕೊಡಿ, ಈ ಕಡೆ.
ಈರುಳ್ಳಿ ಬೇಕಾ?
ಅಲ್ಲಿ ಬೋಟಿ ಹಾಕಿಲ್ಲಿ.
ಇನ್ನೊಂದು ಎರಡು ಕೊಡು ಮುದ್ದೆ.
ಈರುಳ್ಳಿ ಈರುಳ್ಳಿ.
ಈರುಳ್ಳಿ ಕೊಡಿಲಿ ಈ ಕಡೆ.
ಅಣ್ಣ ಚಪಾತಿ ಯಾರು ಕೇಳಿದ್ದು?
ಇನ್ನೊಂದು ಎರಡು ಬೋಟಿ ಹಂಗೆ.
ಎರಡ ಮುದ್ದೆ ಒಂದು ಬೋಟಿ, ಒಂದು ಬೋಟಿ ಹಾಕ್ಬೇಕಾ?
ಒಂದು ಮುದ್ದೆ ಒಂದು ಬಟ್ಟೆ.
ಕೊಡ್ತೀನಿ, ಬೇಜಾರು ಒಂದೇ ಒಂದು ನಿಮಿಷ ಕೊಡ್ತೀನಿ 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 ನಾನು ಕೊಡ್ತೀನಿ.
ಅಮ್ಮ ಬಾಯ್ಲಿ ಬಾಯ್ಲಿ,
ಬೇಜಾರು ಮಾಡ್ಕೊಬೇಡಿ, ಕೊಡ್ತೀನಿ.
ಒಂದೆರಡು ಈರುಳ್ಳಿ ಕಟ್ ಮಾಡು.
ಆಮೇಲೆ ಇನ್ನೊಂದ
ಸಾಕ ಇಲ್ಲಿ ಕುದಿಯ. ಅಂಗಡಿ ತಾಡ.
ಬೋಟಿನೇ ಖಾಲಿ ಆಗಿದೆ.
ಆಂಟಿ ಮುದ್ದೆ ಕೊಡಿ.
ಕೊಡ್ತೀನಿ ಅಣ್ಣ, ಕೊಡ್ತೀನಿ ಒಂದು ನಿಮಿಷ.
ಎಷ್ಟು ಬೇಗ ಖಾಲಿ ಮಾಡ್ಬಿಟ್ಟಿದ್ರ?
ಇವತ್ತು ಜನ ಒಂದು ಹೋಟ್ಲು ರಜೆ. ಚಿಕನ್ ಹಾಕ್ಬೇಕಾ? ಚಿಕನ್ ಹಾಕ್ಬೇಕಾ?
ಹಾ ಚಿಕನ್ ಹಾಕಿ. ಚಿಕನ್ ಹಾಕಿ. ಯಾರು ಮುಂದೆ ಬಂದಿರೋ ಮುದ್ದೆ ಯಾರಿಗೆ ಬೇಕು ಹೇಳ್ಬಿಡಿ.
ಮುದ್ದೆ ಕೊಡಿ.
ಎರಡೇ ಮುದ್ದೆ ಇರೋದಿನ್ನ.
ಅಣ್ಣ, ನಿಂಗೆ ಬೇಕು ಪಾರ್ಸಲ್ಗೆ?
ನಾನು ಅವಾಗಿಂದ ನಿಂತಿದ್ದೆ, ಚಟ ಮಾಡ್ಬೇಡ್ರಿ.
ಪಾರ್ಸಲ್ಗೆ ಬೇಕಾ? ಒಂದೇ
ಅಲ್ಲ ಅಲ್ಲ, ಮುದ್ದೆ ಅಲ್ಲ,
ಚಿಕನ್
ಮುದ್ದೆ ಅಲ್ವಾ? ಏನ್ ಹಾಕ್ಬೇಕು?
ಆಂಟಿ ವೆಜ್ ಏನಿದೆ? ಮುದ್ದೆ ಕೊಡಿ.
ಚೂರು ನುಗ್ಗೆಕಾಯಿ ಸಾಂಬಾರು, ಒಂದೇ ಒಂದು ಸ್ವಲ್ಪ ನುಗ್ಗೆಕಾಯಿ ಸಾಂಬಾರು.
ಹಾ, ಅದೇ ಹಾಕ್ರಿ, ಕೊಡಿ ಒಂದ್ ಮುದ್ದೆ ಕೊಡಿ ಹಂಗೆ.
ನಮ್ದು ಎಷ್ಟಾಯ್ತು ಹೇಳ್ರಿ?
ಸಾಕಾಗಲ್ಲ.
ತಗೊಳ್ರಿ ಈರುಳ್ಳಿ ಯಾರಿಗೆ?
ಎರಡು ಗಡಿಗೂ ವ್ಯಾಪಾರ. ಅವರು ಮಂಡ್ಯ ಅಂತ. ಲಿವರ್ ಬೇಡವಾ?
ಚಿಕನ್ ಅಲ್ಲಿ ಎರಡು ಥರ ಇರುತ್ತೆ, ಲಿವರ್ ಫ್ರೈ ಇರುತ್ತೆ.
ಹಾಂ, ರೈಸ್ ಸಾಕಾ? ಸಾಕಾ?
ಅಂಕಲ್ ಚಪಾತಿನಾ? ಪ್ಲೇಟ್ ತಗೊಳ್ಳಿ.
ಗ್ರೇವಿ ಬೇಡವಾ?
ಆಂಟಿ, ಹೋಟ್ಲ್ ಹೆಸ್ರೇನಿದು?
ಅಲ್ಲೇ ಐತಲ್ಲ ಬೋರ್ಡ್.
ಬೋರ್ಡ್ ಇದೆ ನೋಡಿ ಅಲ್ಲಿ,
ಬೋರ್ಡ್ ಐತೆ, ಬೋರ್ಡ್ ಬೋರ್ಡ್ ಹೊಡ್ಕೊಬಿಡು.
ಮಾಗಡಿ ಗೌಡ್ ಮಾಗಡಿ ಗೌಡ್ರು ನಾಟಿ ಸ್ಟೈಲ್ ಊಟ.
ನಾಟಿ ಸ್ಟೈಲ್ ಬಾಗುರು ಊಟ ಮಾಡು.
ಬಾಗೂರು ಊಟ ಮಾಡು. ಏನು ಟೈಮಿಂಗ್ಸ್ ಆ್ಯಕ್ಚುಲಿ ಇದು?
ಹನ್ನೊಂದುವರೆ
ಬೆಳ್ ಓ ಮದ್ ಮಧ್ಯಾಹ್ನ ಹನ್ನೊಂದುವರೆಗೆ ಸ್ಟಾರ್ಟು.
ಬೆಳಗ್ಗೆ ಹನ್ನೊಂದುವರೆ. ಹಾ,
ಅದಕ್ಕೆ ಬೇಗ ಖಾಲಿ ಆಗೋಗಿದೆ. ರೆಗ್ಯುಲರ್ ಆಗಿ ಏನೇನು ಸಿಗುತ್ತೆ?
ಮಟನ್ ಇದೆ, ಬೋಟಿ ಇದೆ, ಚಿಕನ್ ಇದೆ, ಲಿವರ್ ಇದೆ. ಚಿಕನ್ ಎರಡು ಥರ, ಬೋಟಿ ಫ್ರೈ, ಮಟನ್ ಫ್ರೈ,
ಓಕೆ. ಹಾಂ ಹಾಂ
ಲಿವರ್ ಫ್ರೈ, ಆಮೇಲೆ ಚಿಕನ್ ಮಸಾಲ, ಚಿಕನ್ ಸಾಂಬಾರು,
ಹಾಂ ಹಾಂ ಹಾಂ
ವೆಜ್ಜು ನಾನ್ ವೆಜ್ಜು ಎರಡು ಸಿಗುತ್ತೆ.
ಎರಡು ಸಿಗುತ್ತೆ.
ವೆಜ್ಜು ಇದೆ, nonveg,
ಮುದ್ದೆ, ರೈಸು, ಚಪಾತಿ.
ಪರೋಟ
ಚಪಾತಿ, ಪರೋಟ, ಚಿಕನು, ಮಟನು, ಬೋಟಿ, ತಲೆ ಮಾಂಸ.
ಹಾಂ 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 ಓಕೆ. ಎಲ್ಲ ಮನೇಲಿ ಮಾಡ್ಕೊಂಬರೋದಾ ಹೇಗೆ?
ಮನೇಲೇ ಮಾಡೋದು.
ಎಷ್ಟು ದಿನ ಸ್ಟಾರ್ಟ್ ಮಾಡಿದ್ದು?
ಬೋಟಿ ಖಾಲಿ
ನಾವಾಗಲೇ ಐದು ವರ್ಷ ಆಯ್ತು. ಇದು ಇಲ್ಲಿ ಸ್ಟಾರ್ಟ್ ಮಾಡಿ ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳಾಯ್ತು.
ಸರ್. ಚಪಾತಿ, ಆ ಬೋಟಿ, ರೈಸ್.
ಆಮೇಲೆ ಆ ಬೋಟಿ, ಆಮೇಲೆ
ಅಡ್ರೆಸ್ ಏನಂಟ ಇದು?
ವಿಶ್ವಶಾಂತಿ ಆಶ್ರಮ, ಅಷ್ಟು ಗುಂಟೆ, ರೂರಲ್ ಪೊಲೀಸ್ ಸ್ಟೇಷನ್, ರೂರಲ್ ಪೊಲೀಸ್ ಸ್ಟೇಷನ್, ಹಳೆ ರೂರಲ್ ಪೊಲೀಸ್ ಸ್ಟೇಷನ್, ಅಷ್ಟು ಗುಂಟೆ ಸರ್.
ಯಾವ್ದು? ಹಾಂ, ಓಕೆ. ಅರ್ಶಿನಗುಂಟೆ.
ಏನ್ ಬೇಕು
ಸ್ಟಾರ್ಟ್.
ನೋಡಿ, ಇದು ನೆಲಮಂಗಲ ಮೇನ್ ಮೇನ್ ರೋಡಲ್ಲಿದೆ, ಹಳೆ ರೂರಲ್ ಪೊಲೀಸ್ ಸ್ಟೇಷನ್ ಅಷ್ಟು ಗುಂಟೆ. ನಾವು ಹನ್ನೊಂದು ಗಂಟೆಗೆಲ್ಲ ಊಟ ರೆಡಿ ಮಾಡ್ತೀವಿ ನಾವು. ನಮ್ಮ ಹತ್ರ ಬಿಸಿ ಮುದ್ದೆ ಇರುತ್ತೆ, ಚಪಾತಿ ಇರುತ್ತೆ, ಪರೋಟ ಇರುತ್ತೆ, ಚಿಕನ್ ಇರುತ್ತೆ, ಮಟನ್ ಇರುತ್ತೆ.
ಏನ್ ಬೇಕು ಸರ್?
ಚಿಕನಲ್ಲಿ ಎರಡು ಥರ ಇರುತ್ತೆ, ಮಟನ್ ಕುರ್ಮಾ ಇರುತ್ತೆ, ಬೋಟಿ ಇರುತ್ತೆ. ಪ್ರತಿಯೊಂದು ಐಟಮ್ ಎಲ್ಲ ಇಲ್ಲೇ ಮನೆ ಮನೆ ಪಕ್ಕನೇ ಇದೆ. ಮನೆಯಿಂದ ಮಾಡ್ಕೊಂಡು ಇಲ್ಲಿ ವ್ಯಾಪಾರ ಮಾಡ್ತೀವಿ ಸರ್. ಬೆಳಗ್ಗೆ ಹನ್ನೊಂದು ಗಂಟೆಗೆ ಊಟ ರೆಡಿ ಇರುತ್ತೆ ನಮ್ಮ ಹತ್ರ. ಹನ್ನೊಂದು ಗಂಟೆ ರೆಡಿ ಇದ್ರೆ ಒಂದು ಎರಡು ಗಂಟೆ ಎರಡುವರೆಗೆಲ್ಲ ಊಟ ಕ್ಲೋಸ್ ಆಗೋಗುತ್ತೆ ಸರ್.
ಏನು ರೇಟಲ್ಲಿ ಕೊಡ್ತಿದ್ದೀರಾ?
ಸರ್ ಪರೋಟ ಊಟ ಬಂದು ಇದು ಚಿಕನ್ ಊಟ ಬಂದು ನೂರ ನೂರ ಹತ್ತು ರೂಪಾಯಿ ಸರ್.
ಹಾಂ,
ಮುದ್ದೆ, rice, chicken, Paratha rice chicken ನೂರ ಇಪ್ಪತ್ತು ರೂಪಾಯಿ ಸರ್.
okay.
ಚಪಾತಿ ರೈಸು ಚಿಕನ್ನು ನೂರಿಪ್ಪತ್ತು. ಮಟನ್ ಊಟ ಬಂದು ನೂರ ಎಂಬತ್ತು. ಮಟನ್ನು ಮುದ್ದೆ ರೈಸು ನೂರ ಎಂಬತ್ತು ರೂಪಾಯಿ ಸರ್. ಲಿವರು ತೊಂಬತ್ತು ರೂಪಾಯಿ. ಬೋಟಿ ಊಟ ನೂರ ಇಪ್ಪತ್ತು ರೂಪಾಯಿ ಸರ್.
ಬರೀ ಸಬ್ ಸಪ್ರೇಟ್ ತೊಗೋಬೇಕಂದ್ರೆ ಈಗ ಬೋಟಿ, ಲಿವರು, ಮಟನು.
ಸರ್ ಸಪ್ರೇಟ್ ತಗೊಬೇಕಂದ್ರೆ ಹಾಫ್ ಬೋಟಿ ಎಂಬತ್ತು ರೂಪಾಯಿ, ಫುಲ್ ಬೋಟಿ ನೂರೈವತ್ತು. ಹಾಫ್ ಮಟನ್ ಸಪ್ರೇಟ್ ತಗೊಬೇಕಂದ್ರೆ ನೂರ ನಲ್ವತ್ತು ರೂಪಾಯಿ ಹಾಫು, ಇನ್ನೂರ ಎಂಬತ್ತು ರೂಪಾಯಿ ಫುಲ್ಲು. ಚಿಕನು ಹಾಫು ಎಪ್ಪತ್ತು ರೂಪಾಯಿ, ಫುಲ್ಲು ನೂರ ನಲ್ವತ್ತು ರೂಪಾಯಿ. ಚಿಕನಲ್ಲಿ ಎರಡು ಥರ ಇರುತ್ತೆ, ಚಿಕನ್ ಮಸಾಲ ಇರುತ್ತೆ, ಚಿಕನ್ ಫ್ರೈ ಇರುತ್ತೆ, ಹೈದ್ರಾಬಾದಿ ಚಿಕನ್, ಗ್ರೀನ್ ಚಿಕನ್ ಇರುತ್ತೆ.
ಓಕೆ.
ಎರಡು ಥರ ಎಲ್ಲ ಮೂರು ಥರ ಚಿಕನ್ ಇರುತ್ತೆ ಸರ್ ನಮ್ಮ ಹತ್ರ.
ರಜಾ ಇಲ್ಲ?
ರಜೆ ಯಾವತ್ತೂ ರಜೆ ಮಾಡಲ್ಲ ಸರ್ ನಾವು.
ಹ್ಞೂ, ಸೋಮವಾರನೂ ಇರ್ತೀರಾ?
ಸೋಮವಾರನೂ ರಜೆ ಮಾಡಲ್ಲ. ಇಲ್ಲ ಸರ್, ಸೋಮವಾರನೂ ಓಪನ್ ಇರುತ್ತೆ ಸರ್.
ಇವತ್ತು ಅವ್ರ ಅಂಗಡಿ ರಜಾ, ನಮ್ಗೆ ಗೊತ್ತಿಲ್ಲ. ಇಲ್ಲಾಂದ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಎರಡು ಹೋಟ್ಲಿದ್ರೆ ನನಗೆ ಕರೆಕ್ಟಾಗಿ ಆಗುತ್ತೆ.
ಒಂದು ರೈಸು ಮಟನಾ ಎಷ್ಟು ಜನ?
ಅಪ್ಪಿ ಒಂಚೂರು ಸ್ಟವ್ ಹಚ್ಕೊಡ್ರಿ, ಅವಳು ಹಾಕಿಡಿ ಚಪಾತಿನ.
ಹಾಂ ಆಯ್ತು, ಇಬ್ಬರದಾಯ್ತು. ಮತ್ತೆ ಒಂದು ರೈಸು.
ಏನಂತ ಉಂಟು?
ಮಟನ್ ಅಂದಿಲ್ವಾ?
ಇಲ್ಲೊಂದು ಹಾಫ್ ರೈಸ್ ಹಾಕಿ.
ಇಲ್ಲ.
ಎರಡು ರೈ ಎರಡು ರೈಸಾ? ಹಾಫ್ ಚಿಕನ್.
ಇಲ್ಲ.
ಹಾಂ.
ರೈಸ್ ಇದೆ.
बैको पहले मार लो, बैको ना मार लो तो लड़की तो
ಊಟ ಸೂಪರ್ ಸರ್, ಸೂಪರ್ ಊಟ. ಚಪಾತಿ ಹಾಕ್ತಾವ್ರೆ, ಚಪಾತಿ ಹಾಕ್ತಾವ್ರೆ.
ಅವ್ರೊಂದ್ ಸ್ವಲ್ಪ ಫಾಸ್ಟ್ ಇಲ್ಲ, ಕೆಲ್ಸ ಸ್ವಲ್ಪ ಫಾಸ್ಟ್ ಏನು ಬರಲ್ಲ.
ಅಕ್ಕ ಪ್ಲೇಸ್ ಮುದ್ದೆ ಇಲ್ಲ.
ಮುದ್ದೆ ಕೊಡಿ.
ಅಣ್ಣ ಯಾರ್ದೆಲ್ಲ ರೈಸ್?
ಚಪಾತಿಗೆ ಏನ್ ಹಾಕ್ಬೇಕು?
ಚಿಕನ್.
ಚಿಕನಾ? ಚಿಕನ್ ಹಾಕಂಬನ್ನಿ.
ನಮ್ಮ ರೈಸ್ ಕೊಡ್ರಿ.
ಚಿಕನ್ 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 ಹಾಕ್ತಾನೆ.
ರೈಸ್.
ಚಪಾತಿ ಇನ್ನೂರು ಏನ್ ಬೇಕಾ? ಚಪಾತಿ ಕೊಡ್ತೀನಿ.
ಆ ಕಡೆ ಒಂದಷ್ಟು ಆ ಕಡೆಗೆ ಅನ್ನಕ್ಕೆ ಇಟ್ಟಿದ್ಯಾ? ಯಾರಿಗಿದು?
ರೈಸ್.
ಆಪ
ಏನು?
ಒಂದೊಂದು ತಿಂದೆ ಉಣ್ಬೋದು ಅಷ್ಟೇ, ಬೇಜಾರು ಮಾಡ್ಕೋಬೇಡ. ಯಾಕೆ ನಾವು ನೋಡ್ರಲ್ಲ ಯಾರು ಫಸ್ಟ್ ಬಂದಿರ್ತೀವಿ ಅಂತ. ಚಿಕನ ಚಿಕನ್ ಹಾಕ್ಬೇಕಾ?
ಹಾಕಿ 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 ಹಾಕಿ.
ನೋಡಿರಲ್ಲ ಅಷ್ಟೇ, ಬೇಜಾರ ಮಾಡ್ಕೋಬೇಡ, ಕೊಡು. ನಿನ್ಗೆ ಕೊಟ್ಬಿಡ್ತೀನಿ ತಗೋ.
ಕೊಡಿ ಕೊಡಿ, ಅವ್ರಿಗೆ ಕೊಡಿ.
ಇಲ್ಲಕ್ಕ, ಬೇಜಾರು ಮಾಡ್ಕೊಳ್ಳಲ್ಲ, ಅವ್ರಿಗೆ ಇಟ್ಟಿಗೆ ಕೊಡ್ತೀನಿ, ಪರವಾಗಿಲ್ಲ. ಹಾಂ, ಏನಂತ ಅಂದ್ರ
ನಮ್ದೆಷ್ಟು? ಹಾಫ್ ಮಟನ್ನು, ಹಾಫ್ ರೈಸು, ಒಂದು ಮುದ್ದೆ.
ನೂರ ಎಂಬತ್ತು
ನೂರ.
ಎಂಬತ್ತು
ಚಪಾತಿ ಯಾರಿಗೆ?
ಕೊಡ್ತೀನಿ ಕೊಡ್ತೀನಿ.
ನಮ್ದು ಹಾಕಬಿಡಪ್ಪ ಹಂಗೆ.
ಹಂಗೆ ಅದ್ರ ಜೊತೆಗೆ ಹಾಕ್ಬಿಡಿ. ನಿಮ್ಗೆ ಏನ್ ಬೇಕು? ಬೋಟಿ ಆಗೋಯ್ತು, ಮಟನ್ ಹಾಕಿ ಕೊಡ್ಲೆ?
ಚಪಾತಿ ಕೊಟ್ಬಿಡಿ.
ಸಾಂಬಾರ್. ಹಿಂಗಿಲ್ಲ ಅಂದ್ರೆ ನಮ್ ಜಾಗ ಇರ್ತದ ಇಲ್ಲಿ? ಮುದ್ದೆ ಇಲ್ಲ ಅಣ್ಣಯ್ಯ.
ಮತ್ತೆ ಎಲ್ಲ ಚಪಾತಿ.
ಚಪಾತಿ, ಪರೋಟ. ಇಲ್ಲಿ ಒಂದು ಹಾಫ್ ಲಿವರ್ ಬಸ್ ನಿಮ್ಗೆ.
ಪರೋಟ ಎರಡು ಪ್ಲೇಟ್.
ಎರಡು ಪ್ಲೇಟ್ ಪರೋಟ ಬಸ್ ನಿಮ್ಗೆ. ರೈಸು ಬಸ್ ನಿಮ್ಗೆ. ಚಪಾತಿ ಚಪಾತಿ ಇಲ್ಲ ಅಲ್ಲ? ಹಾಕಿ ಎರಡು ಹಾಕು. ಇನ್ನೊಂದು ಹಾಕು.
ಏನ್ ಫೋಟೋ ಹೊಡ್ಕೊಂತಿದ್ದೀರ?
ನಿನ್ನೆಲ್ಲ ಟಿವಿಗೆ ಹಾಕ್ತಾರೆ, ವಿಡಿಯೋ ಮಾಡ್ತಾರೆ.
ಎತ್ತಮ್ಮ.
ಖಾಲಿ ಆಯ್ತು. ಗ್ರೇವಿ ಬೇಕಾದ್ರೆ ಬೇಕಾದ್ರೆ ಹಾಕೋದು ಹಾಕ್ತೀನಿ ಗ್ರೀನ್.
ಬಸ್ ನೀವು ಬಿಡ್ದಂದು
ಅದೇ ಹಾಕ್ಲಾ?
ಒಂದು ಚಪಾತಿ ಕೊಡು.
ಗ್ರೇವಿ.